ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ಇಂದ ಬೀದರ್ನಲ್ಲಿ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಮುಳು- ಎದುರುಗಡೆ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಂತ ಅಂಗನವಾಡಿ ಸಹಾಯಕರು ಹಾಗೂ ಕಾರ್ಯಕರ್ತೆಯರು ದಿನದಿಂದ ದಿನಕ್ಕೆ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಂತ ಅಂಗನವಾಡಿ ಕಾರ್ಯಕರ್ತರು ಎಲ್ ಕೆ ಮತ್ತು ಯು ಕೆ ಜಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಸೇರಿಸಿರುವುದು ರದ್ದುಪಡಿಸಬೇಕೆಂದು ಈಗ ಬಂದು ಸರ್ಕಾರ ಈ ರೀತಿಯ ಆದೇಶವನ್ನು ಹೊರಡಿಸಿದೆ. ಇದನ್ನು ಕೂಡಲೇ ಈ ಆದೇಶವನ್ನು ರದ್ದುಪಡಿಸಬೇಕು. ಸರ್ಕಾರಿ ಪ್ರಾಥಮಿಕ ಶಾಲೆಗೆ ನೀಡಿರುವಂತಹ ಸೌಕರ್ಯಗಳು ನಮ್ಮ ಅಂಗನವಾಡಿಗೆ ನೀಡಬೇಕು. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕರ ಸ್ವತಂತ್ರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಲಕ್ಷ್ಮೀ ದಂಡೆಯವರು ಪ್ರತಿಭಟನೆ ಧರಣಿ ಸತ್ಯಾಗ್ರಹದಲ್ಲಿ ತಿಳಿಸಿದರು.
L K G U K ಜಿಯನ್ನು ಆದೇಶಗಳನ್ನು ಹೊರಡಿಸುವುದು ಹಿಂತೆಗೆದುಕೊಳ್ಳು ರದ್ದುಪಡಿಸಬೇಕು. ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ L K G U K ಜಿಯನ್ನು ಪರಿಗಣಿಸಬೇಕು. ಇಲ್ಲದಿದ್ದಲ್ಲಿ L K G U K G ಸರ್ಕಾರಿ ಶಾಲೆಯಲ್ಲಿ ತೆಗೆದಿರುವಂಥ ಸ್ಕೂಲ್ಗಳಲ್ಲಿ ನಮ್ಮನ್ನೇ ಟೀಚರ್ ಎಂದು ಆಯ್ಕೆ ಮಾಡಿಕೊಳ್ಳಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟವು ನಿರಂತರವಾಗಿ ನಡೆಯುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ, ನಮ್ಮ ಮಕ್ಕಳ ಜೊತೆಗೆ ನಮ್ಮ ಕುಟುಂಬಗಳ ಜೊತೆಗೆ ನಾವು ಬೀದಿಗಿಳಿದು ಹೋರಾಟ ಮಾಡಲು ಅನಿವಾರ್ಯ ಆಗಿರುತ್ತದೆ.
ಇವಾಗ ಎಷ್ಟು ಜನ ಇಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ?
ನಾವು ನಾ ಈಗ ಒಂದು ಸ್ವಲ್ಪ ಮಂದಿ ತಿಂಡಿ ತಂದ್ಕೊಳಕ್ಕೆ ಹೋಗಿದ್ದಾರೆ, ಕೆಲವೊಬ್ಬರು ಹೊರಗಡೆ ಹೋಗಿದ್ದಾರೆ. ಈಗಾಗಲೇ ನಾವಿಲ್ಲಿ ಇಪ್ಪತ್ತು ಇಪ್ಪತ್ತೈದು ಜನರು ಇದ್ದೀವಿ.
ಇನ್ನು ಎಷ್ಟು ಜನ ಸೇರಂಗಿದ್ದಾರೆ ರಾತ್ರಿನೂ?
ನಾವು ಒಂದು ಅರವತ್ತು ಎಪ್ಪತ್ತು ಜನರು ಸೇರ್ತೀವಿ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮೀ ದಂಡೆ ಅಂತ, ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕಿಯರ ಸ್ವಾತಂತ್ರ್ಯ ಸಂಘಟನೆ ವತಿಯಿಂದ ಜಿಲ್ಲಾಧ್ಯಕ್ಷಣೆಯಾದಂಥ ಶ್ರೀಮತಿ ಲಕ್ಷ್ಮೀ ದಂಡೆ ಆಗಿರ್ತೇನೆ.